ಕಾರ್ಯಕ್ರಮ ಮತ್ತು ವಿಶೇಷ ಉಪನ್ಯಾಸ ಇವತ್ತಿತ್ತು. ಸ್ವಾಮಿಗಳಿರಲಿಲ್ಲ, ಆದರೂ ಒಂದು ಒಳ್ಳೆಯ ಉಪನ್ಯಾಸ ಮಾಡಿದ್ರು.
ಇಲ್ಲ, ಇವತ್ತು ಒಂದು ಶ್ವೇತವರ್ಣದ ಸ್ವಾಮಿಗಳನ್ನ ನಾವು ಕಾಣ್ತೀವಿ, ಖಾದಿ ಬಣ್ಣ ಸ್ವಾಮಿಗಳನ್ನ ನಾವು ಕಾಣ್ತೀವಿ. ಆದರೆ ಖಾದಿ ಇದ್ದು ತ್ಯಾಗ ಮಾಡಿ ಸೇವೆ ಮಾಡೋಂಥವ್ರು ನಮ್ಮ ಸಮಾಜದಲ್ಲಿದ್ದಾರೆ. ಸಾಂಸಾರಿಗಳಾಗಿ ಕೂಡ ಬಸವ ತತ್ವದಲ್ಲಿ ಅತ್ಯಂತ ಡೀಪಾಗಿ ಹೋಗಿ ಇವತ್ತು.
ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ನಮ್ಮ ಸರ್ವಭೂಷಣ ಸ್ವಾಮಿಗಳು ಒಂದು ಆಚಾರ ವಿಚಾರದ ಬಗ್ಗೆ ಭಾಳಷ್ಟು ಹೇಳಿ ಎಲ್ಲರ ಮನಸ್ಸನ್ನು ಗಮನವನ್ನು ಸೆಳೆದಿದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಅವರ ದೃಷ್ಟಿ ವಿಶ್ವದೃಷ್ಟಿ, ಒಂದೇ ಮಾತನೇ ವಿಶ್ವದೃಷ್ಟಿ. ಅವನು ಆ ವಿಶ್ವದೃಷ್ಟಿ ಹೇಗಿರಬೇಕು ಅಂತಂದರೆ, ಆ ವಿಶ್ವ ಹೊರಗಡೆ ಇದ್ದಾನೆ, ವಿಶ್ವಾತ್ಮ ಒಳಗಡೆ. ಆ ವಿಶ್ವವನ್ನು ವಿಶ್ವಾತ್ಮನನ್ನು ಅರಿಬೇಕು. ವಿಶ್ವ ಅರ್ಥ ವಿಶ್ವಾತ್ಮ ಅರ್ಥ ಆಗೋದು, ವಿಶ್ವ ಅರಿದ್ರೆ ವಿಶ್ವಾತ್ಮ ಅರ್ಥ ಆಗೋದು. ಅದಕ್ಕಿಂತ ಒಂದು ಟೈಮ್ ಬೇಕಾಗ್ತದೆ, ಒಂದು ಒಂದುವರೆ ತಾಸು ತಗೊಂಡ್ರೆ ಭಾಳ ಚೆನ್ನಾಗಿ ಹೇಳ್ತಾರೆ. ಕಣ್ಣಿಗೆ ನಿಮ್ಮ ಮನಸ್ಸಿಗೆ ಭಾವಗಳಿದೆ. ವಿಶ್ವ ವಿಶ್ವ ಬೇರೆ ಅಲ್ಲ, ವಿಶ್ವಾತ್ಮ ಬೇರೆ. ಹೊರಗಡೆ ಇರ್ತಕ್ಕಂಥದ್ದು ವಿಶ್ವಾತ್ಮ, ಒಳಗಡೆ ಇರ್ತಕ್ಕಂಥದ್ದು ವಿಶ್ವ. ವಿಶ್ವ ಹೊರಗಡೆ, ವಿಶ್ವಾತ್ಮ ಒಳಗಡೆ.
ಈಗೇನಾಗಿದೆ?
ಈಗ ಸರ್ ಒಂದೇ ಮಾತನ್ನ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನಂತ ನಾವು ಯಾವುದೊಂದು ಬರ್ತದಪ್ಪ ವಚನ, ನಾವು ಯಾವ ಹತ್ತಿ ಊರಿದೊಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಊರಿದೊಡೆ ನಿಲ್ಲಲ, ಬೇರಿ ನೀರುಂಡಡೆ ಬೇಲಿ ಹೊಯ್ಯದ ಫಲ ಮೇಯ್ದಡೆ, ತಾಯಿಯ ಹಾಲು ವಿಷವಾಗಿ ನಂಜಾಗಿ ಮಗುವ ಕೊಲುವಡೆ, ಇನ್ನಾರಿಗೆ ದೂರವನಯ್ಯ ಕೂಡಲ ಸಂಗಮ ದೇವ ಇನ್ನಾರಿ. ಈಗಿನ ಸಮಾಜ ಹೇಳಕ್ಕಾಗಲ್ಲ. ಇದೆಲ್ಲ ಒಂದೇ ಮಾತನಾಗ ಭಾಳ ಅಧೋಗತಿ. ಬರೀ ಹಣದ ಬೆನ್ನತ್ತಿ ಬಿಡುತ್ತೆ, ಅಧಿಕಾರದ ಬೆನ್ನತ್ತಿ ಬಿಡುತ್ತೆ, ಎಲ್ಲದು ಬೆನ್ನತ್ತಿ ಬಿಡುತ್ತೆ. ಯಾವ ಇಲ್ದಿರ್ತಕ್ಕಂಥ ನೀನು ಸ್ವತಂತ್ರವಾಗಿರ್ತಕ್ಕಂಥ, ನೀನು ನೈಜವಾಗಿರ್ತಕ್ಕಂಥ ತಿಳಿಯೋಕ್ಕೆ ಯಾರಿಗೂ ಅವಕಾಶ ಇಲ್ಲ. ಇದು ನಮಗೆ ತಿಳಿಸ್ಕೊಡೋರು ಮೊದಲು ಸರ್. ನಿಮ್ಮನ್ನು ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಕಾವಿ ಸ್ವಾಮಿಯವರು ಹೊರಗಡೆ ಬರ್ತಾರೆ, ನಾನು ಆಲೇ ಬೇಜಾರಾಯ್ತು. ನಾನು ಇವತ್ತು ಹೇಳು, ಕಾವಿ ಸ್ವಾಮಿಯವ್ರ ಬಗ್ಗೆ ನಾನು ಬರಲ್ಲ ಅಂತ. ಹೇ ಸರ್ ಹೊಡಿತಾರೆ ನಾನು ಅಂತ ಏನಾಗಬೇಕು ಅಂದರೆ ಬಸವ ತತ್ವವನ್ನು ಅಳವಡಿಸ್ಕೋಬೇಕು.
ಇರಲಿ.
ಹೆಂಗೆ ಅಳಿಸ್ಕೋಬೇಕು? ಅರಿವು, ಆಚಾರ, ಅನುಭವಗಳು ನೋಡ್ಕೊಂಡ್ರೆ ತಾನಾಗಿ ತಾನು ಬಸವ ಸಮಾಜ ಬಂಗಾರ ಆಗ್ತದೆ ಸರ್. ಅದರಲ್ಲೇ ಅನುಮಾನನೇ ಬಸವ. ಮತ್ತೆ ಭಕ್ತಿ ರಸ, ಭಕ್ತಿ ಇಲ್ಲದ ಬಡವ ನಾನಯ್ಯ. ಎಲ್ಲಿ ಬೇಡ್ತ ಭಕ್ತಿನ? ಸ್ವಾಮಿಗಳ ಹತ್ರ ಬೇಡಲಿಲ್ಲ, ರಾಜಕೀಯದ ಹತ್ರ ಬೇಡಲಿಲ್ಲ, ಉದ್ಯಮದ ಹತ್ರ ಬೇಡಲಿಲ್ಲ, ಶ್ರೀಮಂತರ ಹತ್ರ ಬೇಡಲಿಲ್ಲ, ಸುಂದರವಾಗಿರ್ತಕ್ಕಂಥವ್ರು ಬೇಡಲಿಲ್ಲ, ಫಾರನ್ನೇ ಬೇಡಲಿಲ್ಲ. ಎಲ್ಲಿ ಬೇಡದ? ಕಾಕಯ್ಯ ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ಕಿಂಕರ ಕಿಂಕರನಾದ ಮಾತ್ರ ತಳಿತೀವಿ ಸರ್. ಒಂದು ವಿಚಾರ, ಈ ಐಕ್ಯ ಸ್ಥಾನ ಇದನ್ನು ಹೇಳ್ತಿದ್ದೆ, ಟೈಮ್ ಇಲ್ಲ, ಅದನ್ನು ಹೇಳ್ಬಿಟ್ಟು ನೀವು ಆಶ್ಚರ್ಯಪಟ್ಟರು, ಅದರಲ್ಲೆಲ್ಲ ಬರುತ್ತೆ.
ದಿವ್ಯ ದೃಷ್ಟಿಯನ್ನು
ಹಾಂ ಹೌದು, ದಿವ್ಯ ದೃಷ್ಟಿ ಬೇಕೇ ಬೇಕು.
ಹೇಗೆ?
ಹೇಗೆ? ವಿಶ್ವ ದೃಷ್ಟಿ ಬೇರೆ, ದಿವ್ಯ ದೃಷ್ಟಿ ಬೇರೆ. ಒಳಗಡೆ ದಿವ್ಯ ಎಲ್ಲ ಅಡಿ ಕಳಿಸಿದ್ರೆ ಆ ದೃಷ್ಟಿ ಇರೋದ್ರಿಂದ ಬಸವಣ್ಣ ಏನಾಗ್ತದೆ ಸರ್ ಅಂದರೆ, ಹೋಗಿ ಯಾರ್ಯಾರು ಅಪ್ಕೊಂಬ್ಲಿಲ್ಲ ಎಸ್ಸಿಗಳನ್ನ. ಆ ಮಾರು ವೇಷದಲ್ಲಿ ಹೋದ, ಎಲ್ಲ ಕಲ್ತಂಡು ಹೊಡಿತಿದ್ರು. ಕಲ್ತಂಡು ಹೊಡೆದಾಗ ಏನು ಮಾಡ್ತಾರೆ, ಮಾರು ವೇಷದಲ್ಲಿ ಬಿಗ್ಗಿಯಾಗಿ ಹಿಂಗೆ ಅಪ್ಕೊಂಬಿಟ್ಟ ಕಲ್ಗಳು ಬೀಳ್ತಿದ್ರು. ಹಿಂಗೆ ತಿರ್ಸಿ ತಿರ್ಗಿಸಿ ತಾನೇ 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 ಬೀಳ್ತಿದ್ರು ಬೆನ್ನು. ಏನು ಸರ್ ಬಿಡಿ, ಏನಾಗ್ತಿತ್ತು ಅಂತಂದರೆ ಎಲ್ಲ ಹೊರಗಡೆ ಬಂದು ನೋಡ್ತಿದ್ರು, ಬಸವಣ್ಣ ಅಂತ ಗೊತ್ತಾಗ್ಬಿಡ್ತಿತ್ತು. ಗೊತ್ತಾದಾಗ ಎಲ್ಲರೂ ಓಡೋಗ್ಬಿಡ್ತು. ಓಡೋದಾಗ ಆಗ ಏನು, ಅಪ್ಪ ಬಸವಣ್ಣ ಅಂತ ಈ ಕಲ್ಲು ಹೊಡ್ಸ್ಕೊಂಬಂದು, ನಾನು ಬಸವಣ್ಣ ಅಂಬೋದು ಹೆಂಗೆ ಕಂಡಿಡಿದೆ ಅಂತಾನೆ.
ಓಕೆ.
ಅಯ್ಯೋ ತಂದೆ, ಈ ಲೋಕದಲ್ಲಿ ಬಸವಣ್ಣ ಬಿಟ್ಮೇಲೆ ನಮ್ಮನ್ನು ಟಚ್ ಮಾಡ್ಯಾರ ಎಟ್ಕೆ ಮಾಡ್ಯಾರು ಅಂತ. ಇದು ದಿವ್ಯ ದೃಷ್ಟಿ.
ಓಕೆ.